ರೈತ ಹುತಾತ್ಮ ದಿನ ಜುಲೈ 21ರೊಳಗೆ ಮಲಪ್ರಭಾ ನದಿಗೆ ಮಹದಾಯಿ ಜೋಡಣೆಗೆ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಕೇಂದ್ರ ಸಚಿವ Pralhad Joshi ಮನೆ ಎದುರು ಧರಣಿ ನಡೆಸಲಾಗುವುದೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ಒಕ್ಕೂಟದ ಕಾರ್ಯಾಧ್ಯಕ್ಷ Basanagouda Patil ಹೇಳಿದರು. Pralhad Joshi ಅವರು ಮಹದಾಯಿ ಹೆಸರು ಹೇಳಿಕೊಂಡು ಆರಿಸಿ ಬಂದ ರಾಜಕಾರಣಿ. ಈಗ ಅವರು ಕೇಂದ್ರದ ಪ್ರಭಾವಿ ಮಂತ್ರಿಯಾಗಿದ್ದಾರೆ. ಅವರು ಮನಸ್ಸು ಮಾಡಿದ್ರೆ 4 ಗಂಟೆಯೊಳಗೆ ಈ ವ್ಯವಹಾರ ಬಗೆಹರಿಯುತ್ತದೆ. ಮಹದಾಯಿ ನೀರಿನ ವಿಚಾರದಲ್ಲಿ ರಾಜಕೀಯ ಬಿಟ್ಟು ಜುಲೈ 21ರೊಳಗೆ ಘೋಷಣೆ ಮಾಡಿದ್ರೆ ಅದೇ ಕಾರ್ಯಕ್ರಮದಲ್ಲಿ ತಂದು ಹೂವಿನ ಹಾರ ಹಾಕಿ ಅಭಿನಂದಿಸುತ್ತೇವೆ ಎಂದರು.
July 21 ರೈತ ಹುತಾತ್ಮ ದಿನಾಚರಣೆ. ಈ ರೈತ ಯಾವ್ದ್ರ ಸಲುವಾಗಿ ಹುತಾತ್ಮ ಆದಪ್ಪ ಅಂತಂದ್ರ ಮಲಪ್ರಭಾ ನದಿ ನೀರಿನ ಸಲುವಾಗಿ ಏನ ಬೆಟರ್ಮೆಂಟ್ ಲೆವಿ ಸಂಬಂಧ ಏನ ರೈತ ಹುತಾತ್ಮ ಆದಲ್ಲ, ಆ ರೈತ ಹುತಾತ್ಮ ದಿನಾಚರಣೆಯನ್ನು ಏನ್ ಆಚರಣೆ ಮಾಡ್ತೇವಲ್ಲ, ಅಲ್ಲಿಂದ ಏನ್ ಮಾಡಿದ್ರಪ್ಪ ಅಂದ್ರೆ ಈ ನೀಚ ರಾಜಕಾರಣಿಗಳು ಏನ್ ಮಾಡಿದ್ರ ಅಂದ್ರ ಈ ಮಲಪ್ರಭಾ ನದಿದ ಏನ್ ಸೇರ್ಪಡೆ ಏನ ಇದೈತಿಲ್ಲ ನಮ್ದ ಮಹದಾಯಿ, ಇದ್ರ ಮ್ಯಾಲನ ರಾಜಕಾರಣ ಮಾಡ್ಕೊಂತ ಆರಿಸ್ಕೊಂಡ್ ಬಂದ್ರು. ನಮ್ಮ ಮೊಕಾಶಿ ಅವರು ಹೇಳಿದಾಗ ಮುಖ್ಯಮಂತ್ರಿ ಕೂಡ ಆದ್ರ ಇವತ್ತು ಅವ್ರಿಗೆ ಸಮಸ್ಯೆ ಬಗೆಹರಿಯೋದು ಬೇಡ ಆಗೈತಿದ, ಬಗೆಹರಿಬಹುದಾಗಿತ್ತ, ಬಗೆಹರಿಸ್ಲಿಲ್ಲ ಅವ್ರ. ಯಾಕೆ ಹರಿಸೋದಿಲ್ಲ ಅಂದ್ರ ಇದ್ರ ಮ್ಯಾಲ ರಾಜಕಾರಣಿ ಮಾಡ್ಕೊಂತ ಹೊಂಟಿದಾರ. ಮತ್ತೆ Pralhad Joshi ಅವ್ರ ಮನಿ ಬಾಗಲಾಗಣ ಯಾಕೆ ನಾವ್ ಇವತ್ತು ಮಾಡತ್ತೇವಪ್ಪ ಅಂತಂದ್ರ, Pralhad Joshi ಅವರನ್ನು ಕೂಡ ಮಹದಾಯಿ ಹೆಸರು ಹೇಳ್ಕೊಂಡನ ಆರಿಸಿ ಬಂದಂತ ಒಬ್ಬ ರಾಜಕಾರಣಿ. ಇವತ್ತು ಕೇಂದ್ರ ಮಂತ್ರಿ ಆಗ್ಯಾರ, ಪ್ರಭಾವಿ ಮಂತ್ರಿ ಆಗಿದಾರ. ಅವ್ರು ಮನಸ್ಸು ಮಾಡಿದ್ರ ಕೇವಲ 4 ತಾಸಿನೊಳಗೆ ಈ ವ್ಯವಹಾರ ಬಗೆಹರಿಯುವಂತದೈತಿ ಇವತ್ತು. ಅವ್ರ.
ಇದಕ್ಕೂ ಮುನ್ನ ಪ್ರವಾಸಿ ಮಂದಿರದಲ್ಲಿ ನಡೆದ ರೈತ ಮುಖಂಡರುಗಳ ಸಭೆಯಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿರುವ ರೈತರ ಸಮಸ್ಯೆಗಳ ಕುರಿತು ಹಾಗೂ ಸಮಸ್ಯೆಗಳ ಇತ್ಯರ್ಥಕ್ಕೆ ಯಾರೂ ಗಮನ ಹರಿಸುತ್ತಿಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಗಟ್ಟಿ ರೈತ ಮುಖಂಡರುಗಳಿಲ್ಲ ಎಂದು ಚರ್ಚಿಸಲಾಯಿತು. ಅನೇಕ ರೈತ ಮುಖಂಡರುಗಳು ರೈತರ ಸಭೆಯಲ್ಲಿ ಭಾಗವಹಿಸಿದ್ರು. Sankalp Shinde, KMM Kannada news, Belagavi.